ಹಾಯ್ ಹಲೋ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಭಾಳ ದಿನಗಳಾದಮೇಲೆ ಮತ್ತು ನಾನೊಂದು ಲಾಂಗ್ ವಿಡಿಯೋ ತೊಗೊಂಡು ಬರ್ತಾಯಿದ್ದೀನಿ. ತುಂಬ ಲಾಂಗು ಇಲ್ಲಿಲ್ಲ, ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸು ಆಗೋದಿಲ್ಲ ಅಷ್ಟೇ ಇರೋದು. ಇದು ನೋಡಿರಿ, ಒಂದು three days back and four days ಬ್ಯಾಕದ್ದು video ಮಾಡಿಟ್ಕೊಂಡಿದ್ದೆ. Morning ಎಷ್ಟು ಚೆನ್ನಾಗಿತ್ತು ನಮ್ಮ ಮನೆ ಮುಂದಿಂದ ಗಿಡಗಳ ನೋಡ್ರಿ. ಇದು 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 ದಾಸವಾಳ ಹೂವಿನ ಗಿಡ ಇರುತ್ತಲ್ಲ ಅದು ಹೂವು ನೋಡ್ರಿ ಎಷ್ಟು ಚೆನ್ನಾಗಿ ಬಿಟ್ಟಿದಾವ, ನೋಡೋಕೆ ಎಷ್ಟು ಚಂದ. ನಿಷ್ಕಲ್ಮಶಲ ನಿಷ್ಕಲ್ಮಶವಾದ ಇದು ಇದು ಸುನ್ ಸೌಂದರ್ಯ ಇದು ಹೂವು. ಹೂವು ನೋಡಿದರೆ ಮನಸ್ಸಿಗೆ ಆಹ್ಲಾದ ಆನಂದ ಎರಡೂ ಆಗುತ್ತೆ. ಸೊ ಅದನ್ನು ವಿಡಿಯೋ ಮಾಡಿಟ್ಕೊಂಡಿದ್ದೆ. ಗಿಡ ತುಂಬ ಚೆನ್ನಾಗಿ ಬೆಳೆದದ. ನಮ್ಮ ಅತ್ತೆಯವ್ರು ಹಚ್ಚಿದ್ದಿದ್ದು ಗಿಡ. ಅವರಿಗೆ ಗಿಡಗಳಂದ್ರೆ ತುಂಬ ಪ್ರೀತಿ. ನಮ್ಮಮ್ಮ ಮನೇಲಿ ನಮ್ಮ ಅಮ್ಮನಿಗೆ ಗಿಡಗಳಂದ್ರೆ ಪ್ರೀತಿ, ಇಲ್ಲಿ ಅತ್ತೆ ಮನೆಯೊಳಗೆ ಅತ್ತೆಗೆ ಗಿಡಗಳಂದ್ರೆ ಪ್ರೀತಿ. ಸೊ ನೋಡಿರಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾವೆ ಹೂವುಗಳು. ಮತ್ತು ಇದು ಶಂಖಪುಷ್ಪಿ, ವೈಟ್ ಶಂಖಪುಷ್ಪಿ ಇದು. ಇದು ನೋಡಿರಿ ಆರೋಗ್ಯಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಬ್ಲೂನು ಬರುತ್ತೆ, ವೈಟು ಬರುತ್ತೆ, ಎರಡೂ ಬರುತ್ತೆ. ಅದ್ರ ಮಧ್ಯ ಇರೋದದು ಸೂಜಿ ಮಲ್ಲಿಗೆ ಇರಬೇಕೆ ಜಾಜಿ ಮಲ್ಲಿಗೆ ಇರಬೇಕು ಗೊತ್ತಿಲ್ಲ. ಮೇನ್ ವಿಷಯಕ್ಕೆ ಬರೋಣ ಅಂತಂದ್ರೆ, ಇದು ನಾವು ಫ್ಲಿಪ್ಕಾರ್ಟಲ್ಲಿ ಎರಡು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ರು ನಮ್ಮ ಹಸ್ಬೆಂಡು. ಅದು ಆ ದಿನ ಅರೈವ್ ಆಯಿತು ಅಂತಂದರೆ ಡೆಲಿವರ್ ಆಯಿತು. ಒಂದು ಫೋರ್ ಬರ್ನರು ಗ್ಯಾಸ್ ಸ್ಟವ್, ಮತ್ತು ಇನ್ನೂ ಒಂದು electric gas geese electric geyser, gas geyser ಅಲ್ಲ, ಎಲೆಕ್ಟ್ರಿಕ್ ಗೀಝರು. ಎರಡು ಅದೇ ದಿನಾನೇ ಬಂತದು, ಡೆಲಿವರ್ ಆಯಿತು. ಸೊ ಒಂದು ಮಾರ್ನಿಂಗ್ ಬಂತು, ಒಂದು ಈವ್ನಿಂಗ್ ಬಂತು. ಇದು ನೋಡಿರಿ ಈ ಥರ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ. ತುಂಬ ಸೇಫ್ಟಿಯಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ ಫ್ರೆಂಡ್ಸ್. ಇದು ಥರ್ಮಾಕೋಲ್ ಶೀಟೆಲ್ಲ ಹಾಕಿ ತುಂಬ ಚೆನ್ನಾಗದ. ಯೂಸ್ ಮಾಡಿ ನೋಡಿದ್ದೀವಿ, ಕನೆಕ್ಷನ್ ಎಲ್ಲ ಕೊಟ್ಬಿಟ್ಟು. ನೀವು ಬೇಕಂದ್ರೆ ತರಿಸ್ಕೊಳ್ಳಿ, ಮಸ್ತ್ ಅದ. ಫ್ಲಿಪ್ಕಾರ್ಟಲ್ಲಿ ಫ್ಲಿಪ್ಕಾರ್ಟಲ್ಲಿ ಕೆಲವೊಂದು ಪ್ರಾಡಕ್ಟ್ಗಳನ್ನು ತರಿಸ್ಕೋಬೋದು. ಹೆವಿ ಪ್ರಾಡಕ್ಟ್ಗಳನ್ನೇನು ಪ್ರಾಬ್ಲಮ್ ಇಲ್ಲ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ. ಬಟ್ ಮೀಶೋದಲ್ಲಿ ಏನಿದೆ ಅಲ್ಲ, ಜಸ್ಟ್ ನಾವು ಕ ಸ್ಮಾಲ್ ಸ್ಮಾಲ್ ಪ್ರಾಡಕ್ಟ್ಸ್ ಅಷ್ಟೇ ಬೈ ಮಾಡ್ಬೋದಲ್ಲಿ. ಇದಾದ್ರೆ ಚೆನ್ನಾಗಿದೆ ಫ್ಲಿಪ್ಕಾರ್ಟು ನೋಡಿರಿ ಎಷ್ಟು ಚೆನ್ನಾಗದ. ಮೇಡ್ ಇನ್ ಇಂಡಿಯಾ ಅದ, ಏನೂ ತೊಂದರೆ ಬಂದಿಲ್ಲ. ಯೂಸ್ ಮಾಡಕತ್ತಿ ಫೋರ್ ಫೈವ್ ಡೇಸ್ ಆಯಿತು ನಾನು. ಅಂದರೆ ಟೈಮ್ ಸೇವಿಂಗು, ಫೋರ್ ಬರ್ನರ್ ತೊಗೊತೀವಲ್ಲ, ಟೂ ಬರ್ನರ್ ಇದ್ರೆ ಅಷ್ಟು ಟೈಮ್ ಸೇವಿಂಗ್ ಆಗಂಗಿಲ್ಲ. ನನಗಂತೂ ತುಂಬಾ ಯೂಸ್ ಆಗಿದೆ. ಮತ್ತು ಏನೇ ನಮ್ಮ ಮನೆಯೊಳಗೆ ಪ್ರಾಡಕ್ಟ್ ಅಂದರೂ ಫಸ್ಟ್ ನಾವು ಪೂಜೆ ಮಾಡ್ತೀವಲ್ಲ, ಸೊ ಹಾಗಾಗಿ ಫಸ್ಟು ಪೂಜೆ ಮಾಡಿಯೇ ಬಳಸೋದು, ಪೂಜೆ ಮಾಡಿಯೇ ಬಳಸಬೇಕು. ಚೆನ್ನಾಗಿ ಒರೆಸಿ ಪೂಜೆ ಮಾಡಿ ಅದಕ್ಕೊಂದು ನಿಂಬೆಹಣ್ಣನ್ನು ಒಡೆದಿಟ್ಬಿಟ್ರು ನಮ್ಮತ್ತೆ. ನಮ್ಮ ಮನೆ ಪದ್ಧತಿ ಅದು. ನೋಡಿ ಫ್ರೆಂಡ್ಸ್, ಹಿಂಗದ. ಯಾರ್ಯಾರಿಗೆ ಬೇಕು ನೀವು ತರಿಸ್ಕೊಳ್ಳಿ. ಅದು ಓಲ್ಡು ತುಂಬ ಲೇಟ್ ಆಗ್ತಿತ್ತು ನನಗೆ, ಸ್ಕೂಲಿಗೆ ಹೋಗೋಕೆ ಸ್ವಲ್ಪ ತೊಂದರೆ ಆಗ್ತಾಯಿತ್ತು. ಸೊ ಹಾಗಾಗಿ ನಮ್ಮ ಮನೆಯವ್ರು ಇದನ್ನು ತರಿಸಿದ್ರು. ಮಸ್ತ್ ಅದ ಫ್ರೆಂಡ್ಸ್. ಆಮೇಲೆ ಇನ್ನೂ ಒಂದು ಇದು ಹೇಳಿದ್ನಲ್ಲ, ಎಲೆಕ್ಟ್ರಿಕ್ ಗೀಝರು ಈವ್ನಿಂಗ್ ಬಂತಿದ್ದು. ಈವ್ನಿಂಗ್ ಟೈಮಲ್ಲಿ ಲಾಂಗ್ ವೇ ಕಂಪ್ನಿದಿದು. ಇದು ಚೆನ್ನಾಗದ. ಟೆನ್ ಲೀಟ್ರದ್ದು ಗೀಝರ್ ಬರುತ್ತಲ್ಲ ಅದು, ಅದನ್ನು ಕನೆಕ್ಷನ್ ಕೊಟ್ಟರು.
ಅದನ್ನೂ ಯೂಸ್ ಮಾಡ್ತಾಯಿದ್ದೀವಿ, ಅದು ಏನು ತೊಂದರೆ ಬಂದಿಲ್ಲ. ಒಂದು ಕಡೆ ಇನ್ಲೆಟ್ ಔಟ್ಲೆಟ್ ಅಂತ ಇರ್ತಾವಲ್ಲ, ಒಂದು ಕಡೆ ತಣ್ಣೀರು ಬರುತ್ತೆ, ಇನ್ನೊಂದು ಕಡೆ ಬಿಸಿನೀರು ಔಟ್ ಆಗುತ್ತೆ, ಇನ್ನು ಬಿಸಿ ತಣ್ಣೀರು ಔಟ್ ಬಿಸಿನೀರು ಆಗುತ್ತಲ್ಲ. ಸೊ ನಿಮ್ಗೆ ಯಾರ್ಯಾರಿಗೆ ಬೇಕೋ ಅವರೆಲ್ಲ ತರಿಸ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಟೈಮ್ ಸೇವಿಂಗ್ ಇವೆಲ್ಲ. ಬಟ್ ತುಂಬ ಹುಷಾರಾಗಿರಬೇಕು. ಮಕ್ಕಳಿದ್ದಾಗ ಇದನ್ನೆಲ್ಲ ನಾವೇ ಅವರಿಗೆ ಹಚ್ಕೊಡ್ಬೇಕು, ಅವರಿಗೆ ಹಚ್ಕೊ ಅಂತ ಬಿಡಬಾರ್ದು. ತುಂಬ ರಿಸ್ಕೂ ಇರುತ್ತೆ, ಹಾಗೆ ಟೈಮ್ ಸೇವಿಂಗ್ ಇರುತ್ತೆ. ಯಾವ್ಯಾವ ಎಲೆಕ್ಟ್ರಿಕ್ ಪ್ರಾಡಕ್ಟ್ ಇರ್ತಾವಲ್ಲ ಅದರಿಂದ ಯೂಸು ಯೂಸ್ಫುಲ್ಲೂ ಹಾಗೆ ಇರುತ್ತೆ, ಮತ್ತು ಅದರಿಂದ ಡೇಂಜರು ಹಾಗೆ ಇರುತ್ತೆ. ಸೊ ನೋಡಿಕೊಂಡು ಮಕ್ಕಳಿರುವಾಗೆಲ್ಲ ಬಳಸಬೇಡಿ. ಮಕ್ಳಿಗೆ ನೀವೇ ಆನ್ ಮಾಡಿ ಕೊಟ್ಟು ಅವ್ರಿಗೆ ಅವರು ಅವ್ರಿಗೆ ಮಾಡೋಕೆ ಬಿಡಬಾರ್ದು ಫ್ರೆಂಡ್ಸ್. ಈ ಥರ ಇದನ್ನು ಫ್ರೆಂಡ್ಸ್ ಚೆನ್ನಾಗಿದೆ. ನಮ್ಮ ಅತ್ತೆಯವರು ಅದಕ್ಕೂ ಪೂಜೆ ಮಾಡ್ತಾಯಿದ್ರು. ನನ್ನ ಮಗ ಏನು ಮಾಡ್ತಾಯಿದ್ದ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಂದು ಅವ್ರ ಕೈಯಿಂದ ಊದ್ಬತ್ತಿನ ಇಸ್ಕೊಂಡು ಅವನೇ ಬೆಳಗ್ತಾ ಇದ್ದ. ನಮ್ಮ ಅತ್ತೆ ಅದಕ್ಕೊಂದು ಇದು ಮಾಡ್ತಾಯಿದ್ರು, ಪೂಜೆ ಮಾಡ್ತಾಯಿದ್ರು ಅವರೂ. ನೋಡಿರಿ ಹಿಂಗದ ಇದು ಲಾ ರೌಂಡ್ ಶೇಪಿಂದದ. ಜಸ್ಟ್ ಟೆನ್ ಮಿನಿಟ್ಸಲ್ಲೆಲ್ಲ ನೀರು ಬಿಸಿಯಾಗಿ ಬಂದ್ಬಿಡ್ತಾವೆ ಫ್ರೆಂಡ್ಸ್. ಅದು ಗ್ರೀನು ಬಟನ್ನು ಮತ್ತು ರೆಡ್ ಬಟನ್ ಅಂತ ಎರಡು ಅದಾವ. ಗ್ರೀನ್ ರೆಡ್ ಲೈಟ್ ಆನ್ ಆಗುತ್ತೆ, ಗ್ರೀನ್ ಲೈಟ್ ಆನ್ ಆಗೋ ತನಕ ಬಿಟ್ಟರೆ ಫುಲ್ಲು ಬಿಸಿ ಆಗಿಬಿಡ್ತಾವೆ. ನಮಗೆ ಚೆನ್ನಾಗಿದೆ ಫ್ರೆಂಡ್ಸ್ ಟೋಟ್ಲಿ ಹೇಳ್ಬೇಕಂತಂದ್ರೆ. ಈ ಥರ ನಮ್ಮ ಬಾತ್ರೂಮಲ್ಲಿ ಫಿಟ್ ಮಾಡಿದ್ದೀವಿ ನಾವು. ನೋಡಿ, ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ.